ವಂದೇ ಭಾರತ ರೈಲಿನಲ್ಲಿ ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಒಮ್ಮೆ ಕುಳಿತು ಪ್ರಯಾಣಿಸಿ ನೋಡಲಿ, ಅದು ಡಕೋಟಾ ರೈಲ ಅಥವಾ ಸೂಪರ್ ಫಾಸ್ಟ್ ರೈಲ ಎಂಬುದು ಗೊತ್ತಾಗಲಿದೆ ಎಂದು ಕಲಬುರಗಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ತಿರುಗೇಟು ನೀಡಿದರು. ಕಲಬುರಗಿಯ ಬಿಜೆಪಿ ಕಚೇರಿಯಲ್ಲಿ ಬುಧವಾರ ಸಂಜೆ ತುರ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಿನ್ನೆಯಷ್ಟೇ ಆ ಹೊಸ ರೈಲಿನಲ್ಲಿ ಕ್ಯಾನ್ಸರ್ ರೋಗಿ, ಮೂತ್ರಪಿಂಡ ರೋಗಿಗಳು ಸಕಾಲಕ್ಕೆ ಬೆಂಗಳೂರಿಗೆ ತಲುಪಿ ಚಿಕಿತ್ಸೆ ಪಡೆಯಲು ಸುಲಭವಾಯಿತು. ಆದರೆ ಡಬ್ಬಾ ಟ್ರೈನ್ ಎಂದು ಕರೆದಿರುವ ಅವರ ವ್ಯಕ್ತಿತ್ವಕ್ಕೆ ಶೋಭೆ ತರುವುದೇ ಎಂದು ಪ್ರಶ್ನಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಅಂದ್ರೆ ಫೋಬಿಯಾ ಕಾಡುತ್ತದೆ, ಡೈಜೆಸ್ಟ್ ಆಗಲ್ಲ. ಒಳ್ಳೆಯ ಕೆಲಸಕ್ಕೆ ಅಭಿನಂದಿಸುವ ಗುಣ ಬೆಳೆಸಿಕೊಳ್ಳಲಿ, ಕೀಳು ಮಟ್ಟದ ಚಿಂತನೆ ಅವರಿಗೆ ನೆಗೆಟಿವ್ ವಿಚಾರ ಬೇಕು ಎಂದ ಅವರು, ಕಲಬುರಗಿಯಿಂದ ಎರಡು ಹೊಸ ರೈಲು ಓಡಾಡುತ್ತಿವೆ, ಇದನ್ನ ನೋಡಿ ಖುಷಿ ಪಡುವ ಬದಲು ಜೀರ್ಣಿಸಿಕೊಳ್ಳಲು ಆಗುತ್ತಿಲ್ಲ ಎಂದು ಸಚಿವ ಖರ್ಗೆ ವಿರುದ್ಧ ಸಂಸದ ಜಾಧವ್ ವಾಗ್ದಾಳಿ ನಡೆಸಿದರು.
ಚಿಂಚೋಳಿ ಕ್ಷೇತ್ರದ ವಾಡಿ ಮತ್ತು Chincholi, Chittapur sir, the best work, ನನಗೆ ಸ್ಯಾಟಿಸ್ಫೈ ತಂದಿದ್ದು ವರ್ಕ್ ಜಲ್ ಜೀವನ್ ಮಿಷನ್. ಇವತ್ತು ಸನ್ನತಿ, ನೀವು ಭಾಳ ಇಂಪಾರ್ಟೆಂಟ್ ಅದ ಸರ್. ಸನ್ನತಿ ಬ್ರಿಡ್ಜಿಂದ, ಬ್ರಿಡ್ಜ್ ಬ್ಯಾರೇಜಿಂದ 120, 130 ಹಳ್ಳಿಗಳಿಗೆ, ತಾಂಡಗಳಿಗೆ ಸರ್ಫೇಸ್ ವಾಟರ್ ಕೊಡೋದು ಪ್ರಾಜೆಕ್ಟು. ನಾವು ಹೋದ ವರ್ಷ ಬೊಮ್ಮಾಯಿ ಸಾಹೇಬ್ರ ಹತ್ರ ಡೆಲ್ಲಿಗೆ ಹೋಗಿ ಚಳಿಯಲ್ಲಿ ರಿಕ್ವೆಸ್ಟ್ ಮಾಡಿ ಪರ್ಮಿಷನ್ ತಗೊಂಡು ನಮ್ಮ ಬೆಳಗಾವ್ ಮಂತ್ರಿಮಂಡಲದಾಗ ಅದನ್ನ ಪಾಸ್ ಮಾಡಿಸಿ, ಟೆಂಡರ್ ಮಾಡಿಸಿ, ರೆಡಿ ಮಾಡಿದ ಕೆಲಸ. ಇವತ್ತು ನಮಗೆ ಹೇಳಲಾರ್ದೆ, ಪ್ರೋಟೋಕಾಲ್ ಫಾಲೋ ಮಾಡಲಾರ್ದೆ ನಾನೇ ಮಾಡೀನಿ. ಅವ್ರು ದುಡ್ಡಿಲ್ಲ ಸರ್ಕಾರ ಬಲ್ಲಿ. There is no money in the government for such developmental work. ಇವತ್ತು 180 crores ಇವತ್ತು ನಮ್ಮ ಜಲ್ ಜೀವನ್ ಮಿಷನ್ ನಮಗೆ ಗೊತ್ತಿಲ್ಲ, ನಮಗೆ ಹೇಳಿಲ್ಲ. It is violation of protocol. ಇದು ಒಂದು ಸಂವಿಧಾನ ಹೇಳ್ತಾರೆ, ಸಂವಿಧಾನ ಅಂತ ಸ್ವಲ್ಪ ಅವ್ರಿಗೆ ಗೌರವ ಇರಬೇಕು. ಮಿನಿಮಮ್ 7 ಡೇಸ್ ಪ್ರಯರ್ ನಮ್ಗೆ ಇನ್ಫಾರ್ಮ್ ಮಾಡಬೇಕು, ನಮಗೆ ಹೇಳಬೇಕು ಈ ಪ್ರೋಗ್ರಾಮ್ ಅದ ಅಂತೇಳಿ. ಬಂದ್ರೆ ಬರೋದು, ಯಾರು ನಾವು ಮಾಡಿದ ಕೆಲಸ ನಾವು ಮಾಡಿವಿ ಅಂತ ಹೇಳೋದು, ಇದನ್ನ ನಾನು ಪೂರ್ತಿ ಖಂಡನೆ ಮಾಡ್ತೀನಿ. ಇನ್ನೊಂದು ಬೆಡ್ಸೂರು, ಬೆಣ್ಣೆತೂರ, ಬೆಡ್ಸೂರು ನನ್ನ ಹುಟ್ಟೂರು. Betsur is my birth place. ನಮ್ಮ ಊರಿಂದು ಬೆಡ್ಸೂರು ರೇವಣಸಿದ್ದೇಶ್ವರ ಗುಡಿ ಹತ್ರ Betsur and another 92 villages, ಅದನ್ನು ದೊಡ್ಡ ಜಲ್ ಜೀವನ್. ನಾವು ಬೊಮ್ಮಾಯಿ ಸಾಹೇಬ್ರಿಗೆ ನಾ ಧನ್ಯವಾದ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇಂಥ ಒಂದು ದೊಡ್ಡ ಪ್ರಾಜೆಕ್ಟ್ ನಮ್ಮ ಬೆಣ್ಣೆತೂರ ಬಾಜುನೇ ಕೆಲವು ವಿಲೇಜ್ ಒಟ್ವಟಿ, ಅಲ್ಲಿ ನೀರು ಕುಡಿಲಿಕ್ಕಿರ್ಲಿಲ್ಲ. ಅಲ್ಲಿ ಹುಡುಗಿಯರು ಬ್ಯಾಸ್ಗ್ಯಾಗ ಡ್ರೈ ವೆಲ್ಲಾಗ ಹೋಗಿ ಕಾಲ್ ಜಾಸ್ತಿ ಬಿದ್ದಿದ್ದ ಘಟನೆಗಳು ಭಾಳ ಆಗ್ಯಾವ. ಇಂಗ್ಲೀಷ್ದಾಗ ಹೇಳ್ತೀವಿ ಪವರ್ಟಿ ಇನ್ ಪ್ಲಾಂಟಿ ಅಂತ. ಓಪನ್ ವೆಲ್ಲಲ್ಲಿ ಅಲ್ಲಿ ನೀರಿನ ಸಮಸ್ಯೆ ಇತ್ತು. ಅದನ್ನು ಪೂರ್ತಿ ಪ್ರೊಸೀಜರ್ ಮಾಡಿ, ನೀವು ಹೇಳ್ತಾರೆ ಹಗಲು ರಾತ್ರಿ ಕ್ಲಿಯರೆನ್ಸ್ ತೊಗೊಂಡು, ಟೆಕ್ನಿಕಲ್ ಕ್ಲಿಯರೆನ್ಸ್ ತೊಗೊಂಡು, ಅದನ್ನು ಪೂರ್ತಿ ನೋಡಿ ಎಕ್ದಮ್ ಮಾಡರ್ನ್ ಮೆಥಡ್ ಅಂತ ಒಂದು ನೀರಿನ ಪ್ರಾಜೆಕ್ಟು. ಅಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕಿಶೋರ್ ಜಾಧವ್ ಅಂತ ಹೇಳಿ ನನ್ನ ತಮ್ಮನ ಹೇಳ್ತೀವಿ.
ಆಮೇಲೆ ಅಲ್ಲಿ MLA Avinash Jadhav, ಅಲ್ಲಿ ಇನ್ನೊಬ್ಬ MLA ಯಾರು ನಮ್ಮ ಬಸವರಾಜ್ ಮತ್ತಿಮೋಡ್, ಸ್ವಲ್ಪ ವಿಲೇಜ್ ಚಿತ್ತಾಪುರ ಬರ್ತಾವೆ. ಅದು ಕೂಡ ವಾಡಿಗೆ ಯಾರ ಅಧ್ಯಕ್ಷತೆಯಲ್ಲಿ? ಮಂತ್ರಿ ಅಧ್ಯಕ್ಷತೆಯಲ್ಲಿ. ನಮ್ಮ ಕಲಬುರ್ಗಿ ಚಿಂಚೋಳಿ ಕೆಲಸಗಳು ಹೋಗಿ ವಾಡಿಗೆ ಹೋಗಿ ಯಾಕೆ ಅದನ್ನು ಇದು ಉದ್ಘಾಟನೆ ಮಾಡಿದ್ರು ಕೂಡ this the procedure. MLA ಅವ್ರ ಅಧ್ಯಕ್ಷತೆ ಮಾಡಬೇಕು. It is a privilege. ಇದು ಕೂಡ ಇಂಥ ಕೆಲಸ ಅನ್ಕಾನ್ಸ್ಟಿಟ್ಯೂಷನಲ್ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಮತ್ತೆ ನಿನ್ನೆ ಆಗಿದ್ದು ಇವ್ರು ಜೋರ್ಗಿಲ್ ಘಟನೆಯಲ್ಲಿ ಯಾವೂರದು ಗ್ರಾಮ ಪಂಚಾಯತ್ ಅಧ್ಯಕ್ಷ, ಒಬ್ಬ ದಲಿತ ಅಧ್ಯಕ್ಷ, ನಾಯಕ್ ಕಮ್ಯುನಿಟಿದವರು, ಕೋಳ್ಕೂರ್ ಗ್ರಾಮ ಪಂಚಾಯತ್ ಅಲ್ಲಿ ಪಾಪ ನೀವು ನಿನ್ನೆ ನಾವು ಇಲ್ಲೇ ಇದ್ವಿ. ನಾವು ಆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಂದು ನಮ್ಮಲ್ಲಿ ಹೇಳ್ತಾನೆ, ಸರ್ ನಾ ಅಧ್ಯಕ್ಷ ಇದ್ದೀನಿ ಸರ್, ಅಲ್ಲಿ ಮಂತ್ರಿ ಬಂದು ನನ್ನ ಹೆಸರು ಅಧ್ಯಕ್ಷ ಸುಮ್ ಸಿಂಪಲ್ ಹೆಸರು ಹಾಕ್ಯಾರ, ನನ್ನ ಅಧ್ಯಕ್ಷತೆಯಲ್ಲಿ ಆಗ್ಬೇಕು. ಅರೆ ಲೈಫ್ ಟೈಮ್ದಾಗ ಒಮ್ಮೆ ಅಧ್ಯಕ್ಷ ಆಗ್ತಾರೆ, ಬಾರ್ ಬಾರ್ ಆಗಲ್ಲ. ಆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಮೇಲೆ ನಾವು DC ಅವ್ರಿಗೆ ಮಾತಾಡಿ ಅದನ್ನ ಮತ್ತು DC ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಅವಕಾಶ ಕೊಟ್ಟರು, ನನಗೆ ಗೊತ್ತಿಲ್ಲ. ಇಂಥ ಸಣ್ಣ ಸಣ್ಣ ಲೋಪಗಳು ಮನ್ಸಿಗೆ ನೋವಾಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇದನ್ನ ಅಭಿವೃದ್ಧಿಗೆ ಸಹಿಸಲ್ಲ. ಇವರು ಅವ್ರ ಹತ್ರ ದುಡ್ಡಿಲ್ಲ ಎಲ್ಲ. ಇವತ್ತು ನಾವು ಅದೇನಂತಾರೆ ಅವರು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number 9483517777.